ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೀವ ಮತ್ತೆ ರಚ್ಚು ಮತ್ತಷ್ಟು ಹತ್ರ ಆಗ್ತಿದ್ದಾರೆ. ಇದರ ನಡುವೆ ರಚ್ಚು ಕೈಗೆ ದೇವಿಯ ಒಂದು ಬಂಡವಾಳ ಕೈಗೆ ಸೇರಿದೆ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ದೇವಿ ಮತ್ತೆ ಜೀವ ಸಾರಿ ರಚ್ಚು ಮತ್ತೆ ಜೀವ ಇಬ್ರು ಕೂಡ ಆ ಒಂದು ರೂಮ್ನಲ್ಲಿ ನಡೀತಿರೋ ರಹಸ್ಯ ಏನು, ಆ ರೂಮಲ್ಲಿ ಇರೋ ಗುಟ್ಟೇನು ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗಿರ್ತಾರೆ. ಆದರೆ ಇದನ್ನ ತಿಳ್ಕೊಂಡಂತಹ ದೇವಿ ನಿಜವಾಗ್ಲೂ ಕೂಡ ರಚ್ಚು ಮತ್ತೆ ಜೀವನ ಟ್ರ್ಯಾಪ್ ಮಾಡ್ತಾರೆ. ಫೈನಲಿ ಇನ್ನೇನು ಹತ್ರ ಹೋಗಿದ್ದಂಥ ಜೀವ ಮತ್ತೆ ರಚ್ಚುನಾಗೆ ಸೋಲಾಗತ್ತೆ. ಅತ್ತ ಕಡೆ ಎಂದನಂತೆ ಹೋಗಿ ದುರ್ಗಾ ದೇವಿ ಅಲ್ಲಿ ತನ್ನ ದೊಡ್ಡಮ್ಮಂಗೆ ಕಾಟ ಕೊಟ್ಟು ನಗಾಡ್ಸೋದಕ್ಕೆ ಶುರು ಮಾಡ್ಕೋತಾರೆ. ಇದರಿಂದ ಫೈನಲಿ ಈ ಬಾರಿ ಕೂಡ ಕಂಡುಹಿಡಿಯೋಕ್ಕಾಗ್ಲಿಲ್ವಲ್ಲ ಅಂತ ದು ಇಲ್ಲಿ ರಚ್ಚು ಮತ್ತೆ ಜೀವ ಇಬ್ರು ಕೂಡ ಬೇಜಾರು ಮಾಡ್ಕೋತಿದ್ದಾರೆ. ತದನಂತರ ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆಗ್ತಿದ್ದಾಗೆ ನಿಜವಾಗ್ಲೂ ಕೂಡ ಅಲ್ಲಿ ಜೀವ ಅಮ್ಮ ಎದ್ದಿದ್ದೆ ನನಗೆ ಆ ನಗುನ ಕೇಳೋಕೆ ಆಗ್ತಿಲ್ಲ ಅನ್ನೋದನ್ನ ಬರೆದಿರ್ತಿದ್ದಾರೆ. ಅವ್ರಿಗೆ ಪ್ರತಿ ಬಾರಿ ತಾನು ನೋಡಿದ್ದನ್ನ ಅನುಭವಿಸಿದ್ದನ್ನ ಒಂದು ಸ್ಲಿಪ್ಪಲ್ಲಿ ಬರೆದಿರೋ ಅಭ್ಯಾಸ ಇದೆ. ಬಟ್ ಅದನ್ನ ಅವರು ತಮ್ಮ ಹಾಸಿಗೆ ಕೆಳಗಡೆ ಒಂದು ಹೋಲ್ ಮಾಡಿ ಅದರಲ್ಲಿ ಬಚ್ಚಿಡ್ತಿದ್ದಾರೆ. ಅದು ದೇವಿಗಾಗ್ಲಿ ಕನಕಾಂಬರಿ ಅವ್ರಿಗಾಗ್ಲಿ ಗೊತ್ತಿಲ್ಲ. ಈ ಬಾರಿ ಕೂಡ ಬರೆದು ಬಚ್ಚಿಡ್ಬೇಕು ಅನ್ನೋದ್ರ ಒಳಗಡೆ ದೇವಿ ಮತ್ತೆ ಕೆಲಸದವರು ತಿಂಡಿ ತಗೊಂಡ್ ಬಂದ್ಬಿಡ್ತಾರೆ. ಹಾಗಾಗಿ ಅದು ಹಾಗೆ ಕೆಳಗಡೆ ಬಿದ್ದೋಗುತ್ತೆ. ನಂತರ ತಿಂಡಿ ತಿನ್ನಿಸಿ ಹೋಗ್ಬೇಕಾದ್ರೆ ಆ ಒಂದು ಸ್ಲಿಪ್ ಆ ಒಂದು ತಟ್ಟೆಗೆ ಅಂಟ್ಕೊಳ್ಳುತ್ತೆ. ಅದನ್ನ ಇಲ್ಲಿ ಕೆಲಸದಾಕೆ ತಗೊಂಡು ಹೋಗ್ಬೇಕಿದ್ರೆ ಕೃಷ್ಣ ಮತ್ತೆ ಅವಳ ಫ್ರೆಂಡ್ ಇಬ್ರು ಕೂಡ ಅವ್ರಿಗೆ ಡ್ಯಾಶ್ ಹೊಡಿತಾರೆ. ಡ್ಯಾಶ್ ಹೊಡಿತಿದ್ದಾಗೆ ಸ್ಲಿಪ್ ಕೆಳಗಡೆ ಬೀಳುತ್ತೆ. ಬೀಳ್ತಿದ್ದಾಗೆ ಅದನ್ನ ಇಟ್ಕೊಂಡು ಆಟ ಆಡೋದಕ್ಕೆ ಗುಂಡಣ್ಣ ಮತ್ತೆ ಕೃಷ್ಣ ಶುರು ಮಾಡ್ಕೋತಾರೆ. ಅದನ್ನ ರಾಕೆಟ್ ರೀತಿಯಲ್ಲಿ ಎಸೆದಾಗ ಅದು ರಚ್ಚು ಕೈಗೆ ಬಂದು ಸೇರುತ್ತೆ. ಅದನ್ನ ಓಪನ್ ಮಾಡಿ ನೋಡಿದಾಗ ನನಗೆ ಆ ನಗುನ ತಡ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋ ಒಂದು ಲೈನ್ ಇರುತ್ತೆ. ಅದನ್ನ ನೋಡಿದ ನಿಜವಾಗ್ಲೂ ಶಾಕ್ ಆಗುತ್ತೆ. ಹಾಗಿದ್ರೆ ಅತ್ತೆನೇ ಇದನ್ನ ಬರ್ದಿರೋದಾ, ಹಾಗಿದ್ರೆ ಅವರು ನಗಾಡ್ತಾ ಇಲ್ವಾ, ಹಾಗಿದ್ರೆ ಹಿಂದೆ ಇರ್ತಕ್ಕಂಥ ರಹಸ್ಯ ಏನು, ಆ ರೂಮಿನ ಗುಟ್ಟೇನು ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ರಚ್ಚು ಮುಂದಾಗ್ತದಾಳೆ. ಹಾಗಿದ್ರೆ ಅವಳ ಪ್ರಯತ್ನದಲ್ಲಿ ಯಶಸ್ಸು ಸಿಗುತ್ತಾ, ದೇವಿಯ ಬಂಡವಾಳ ಆಕೆಗೆ ಗೊತ್ತಾಗುತ್ತಾ, ಕಾದ್ ನೋಡ್ಬೇಕಾಗಿದೆ.